ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಒಂದು ರಿಪೋರ್ಟ್ ಬಂದಿದೆ. ಆ ರಿಪೋರ್ಟ್ ನ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಯಾರು ರಿಪೋರ್ಟ್ ಅನ್ನ ಕೊಟ್ಟಿರೋದು, ಜೊತೆಗೆ ಇಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಬೋದಾ, ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದಾ, ಪರ್ಟಿಕ್ಯುಲರ್ಲಿ ಯಾವ ಸೆಕ್ಟರ್ಸ್ಗೆ ಹೆಚ್ಚಿನ ಬೆನಿಫಿಟ್ ಆಗ್ಬೋದು, ಎಲ್ಲದರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಈ ರಿಪೋರ್ಟ್ ಕೊಟ್ಟಿರೋದು ಬೇರೆಯವರು, ಹಾಗೆ ಯಾರ ಬಗ್ಗೆ ಕೊಟ್ಟಿದ್ದಾರೆ ಅಂತಂದ್ರೆ ಅದು RBI ಬಗ್ಗೆ, Reserve Bank of India. Especially ನಿಮ್ಗೆ ಈಗಾಗಲೇ ಗೊತ್ತಿದೆ, ಯಾಕಂದ್ರೆ ನಿನ್ನೆ ವಿಡಿಯೋದಲ್ಲಿ ನಾನು ಇದನ್ನ ಕವರ್ ಮಾಡಿದ್ದೀನಿ. ಈ ವಾರದಲ್ಲಿ RBI ನ ಮಾನಿಟರಿ ಪಾಲಿಸಿ ಕಮಿಟಿ ಮೀಟಿಂಗ್ ಇದೆ. ಮೀಟಿಂಗ್ ಅಲ್ಲಿ ಇಂಟ್ರೆಸ್ಟ್ ರೇಟ್ ಬಗ್ಗೆ ಡಿಸಿಷನ್ ತಗೊಳ್ತಾರೆ, ಜೊತೆಗೆ GDP ಬಗ್ಗೆ ಫೋರ್ಕಾಸ್ಟ್ ಅನ್ನ ಕೊಡ್ತಾರೆ, ಇನ್ಫ್ಲೇಷನ್ ಬಗ್ಗೆ ಫೋರ್ಕಾಸ್ಟ್ ಅನ್ನ ಕೊಡ್ತಾರೆ, ಹಾಗೆ ಎಕಾನಮಿಕ್ ಗ್ರೋತ್ ಬಗ್ಗೆ ಸಾಕಷ್ಟು ವಿಚಾರಗಳು ಇಲ್ಲಿ ಡಿಸ್ಕಸ್ ಆಗುತ್ತೆ. ಈ ಮೀಟಿಂಗ್ ನ ಬಗ್ಗೆ ಹಾಗೂ ಇಂಟ್ರೆಸ್ಟ್ ರೇಟ್ ನ ಬಗ್ಗೆ SBI research ಅವರು ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಖಂಡಿತ ಬಿಗ್ ರಿಪೋರ್ಟ್ ಅಂತಾನೆ ಹೇಳ್ಬೋದು, ಜೊತೆಗೆ ಮಾರ್ಕೆಟ್ಗೆ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದನ್ನ ನೋಡ್ಬೋದು, RBI may go for jumbo rate cut of 50 basis points on Friday, SBI research. ನಾನು ಮೊನ್ನೆ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ ಮನಿ ಕಂಟ್ರೋಲ್ ಪೋಲ್ ಬಗ್ಗೆ. ಎಕನಾಮಿಸ್ಟ್ ಗಳನ್ನ ಕೇಳಿರೋದು, ಅವರೆಲ್ಲರೂ ಕೂಡ 25 basis points rate cut ಆಗ್ಬೋದು ಅನ್ನುವಂತ ಒಪಿನಿಯನ್ಸ್ ಅನ್ನ ವ್ಯಕ್ತಪಡಿಸ್ತಿದ್ದಾರೆ 6ನೇ ತಾರೀಕು. ಆದ್ರೆ SBI research ಒಂದು ರಿಪೋರ್ಟ್ ಅನ್ನ ಕೊಡ್ತಾ ಇದೆ, ಬಹುಶಃ ಈ ಸಲ ಜಂಬೋ ರೇಟ್ ಕಟ್ಗೆ ಹೋಗ್ಬೋದು, ಅಂದ್ರೆ 50 basis points rate cut ಅನ್ನ ಮಾಡಬಹುದು ಶುಕ್ರವಾರ ಅನ್ನುವಂತ ರಿಪೋರ್ಟ್ ಅನ್ನ ಕೊಡ್ತಾ ಇದೆ. ಯಾಕೆ ಅನ್ನೋದಕ್ಕೆ ಕಾರಣಗಳನ್ನು ಕೂಡ ಈ ರಿಪೋರ್ಟ್ ಕೊಡುತ್ತೆ. ನೋಡಬಹುದು, RBI may go for jumbo rate cut of 50 basis points on Friday to reinvigorate the credit cycle and counterbalance uncertainties. ಅಂದ್ರೆ ಕ್ರೆಡಿಟ್ ಸೈಕಲ್ ನ ಸಪೋರ್ಟ್ ಮಾಡ್ಲಿಕ್ಕೆ, ಜೊತೆಗೆ ಅನ್ಸರ್ಟನಿಟೀಸ್ ಏನಿದೆ, ಎಸ್ಪೆಷಲಿ ಗ್ಲೋಬಲ್ ಅನ್ಸರ್ಟನಿಟೀಸ್ ಅಂತಾನೆ ಹೇಳ್ಬೋದು. ನಮ್ಮ ಇಂಡಿಯಾದಲ್ಲಿ ಏನಂತ ಅನ್ಸರ್ಟನಿಟೀಸ್ ಇಲ್ಲ, ಸದ್ಯದ ಮಟ್ಟಿಗೆ ಗ್ಲೋಬಲ್ ಅನ್ಸರ್ಟನಿಟೀಸ್ ಜಾಸ್ತಿ ಇಂಪ್ಯಾಕ್ಟ್ ಅನ್ನ ಮಾಡ್ತಿರೋದು. ಈ ಅನ್ಸರ್ಟನಿಟೀಸ್ ಅನ್ನ ಕೌಂಟರ್ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಬಹುಶಃ ಜಂಬೋ ರೇಟ್ ಕಟ್ಗೆ ಹೋಗಬಹುದು ಅನ್ನುವಂತ ಮಾತನ್ನ SBI research ಹೇಳ್ತಾರೆ. ಈಗಾಗಲೇ ಲಾಸ್ಟ್ ಎರಡು ಮೀಟಿಂಗ್ ಅಲ್ಲಿ ರೇಟ್ ಕಟ್ಸ್ ಅನ್ನ ಮಾಡಿದೆ. 25 basis points each rate cut ಅನ್ನ ಮಾಡಿದೆ. ಅಂದ್ರೆ ಈಗಾಗಲೇ total 50 basis points rate cut ಆಗಿದೆ. Last time especially accommodative stance ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. ನ್ಯೂಟ್ರಲ್ ಇಂದ ಅಕಾಮಡೇಟಿವ್ ಗೆ ಸ್ಟಾನ್ಸ್ ಬದಲಾಗಿತ್ತು RBI. ಈಗ SBI research expect ಮಾಡ್ತಾ ಇದೆ. ನೋಡಬಹುದು, we expect a 50 basis point rate cut in June 25 policy as jumbo rate cut could act as a counter balance to uncertainty. Meeting ಇರೋದು 4ರಿಂದ 6ನೇ ತಾರೀಕಿದೆ. 6ನೇ ತಾರೀಕು ನಮಗೆ ಔಟ್ಕಮ್ ಬರುತ್ತೆ. In case 50 basis points rate cut ಆದ್ರೆ cumulatively 100 basis points rate cut ಆದಾಗ ಆಗುತ್ತೆ. ಅಂದ್ರೆ 1% ರೇಟ್ ಕಟ್ ಆದಾಗ ಆಗುತ್ತೆ ಇನ್ ಕೇಸ್ 50 ಬೇಸಿಸ್ ಪಾಯಿಂಟ್ಸ್ ಅನ್ನ RBI ಶುಕ್ರವಾರ ಮಾಡಿದ್ರೆ. ಈಗಾಗಲೇ ಕಳೆದ ಎರಡು ಸಲ ರೇಟ್ ಕಟ್ ಅನ್ನ ಮಾಡಿದ್ದಕ್ಕೆ ಹಲವಾರು ಬ್ಯಾಂಕ್ಸ್ ಗಳು ತಮ್ಮ ರೇಟ್ಸ್ ಅನ್ನ ಚೇಂಜ್ ಮಾಡಿದ್ದಾರೆ. ಬ್ಯಾಂಕ್ಸ್ ಈಗಾಗಲೇ ಸೇವಿಂಗ್ಸ್ ಅಕೌಂಟ್ ರೇಟ್ಸ್ ಅನ್ನ ಕಟ್ ಮಾಡಿದ್ದಾರೆ. ನಂತರ FD rates ಅನ್ನು ಕೂಡ ಈಗಾಗಲೇ ಕಟ್ ಮಾಡಿದ್ದಾರೆ. ನೋಡಬಹುದು, 30 to 70 basis points cut ಮಾಡಿದ್ದಾರೆ ಬ್ಯಾಂಕ್ಗಳು. ಮೊನ್ನೆ ಕೂಡ ನಾನು ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ, ಜೂನ್ 1ನೇ ತಾರೀಕಿಂದ ಆಗ್ತಿರುವಂತಹ ಬದಲಾವಣೆಗಳ ಬಗ್ಗೆ. ಅದರಲ್ಲೂ ಕೂಡ ಹಲವಾರು ಬ್ಯಾಂಕ್ಗಳು FD rates ಅನ್ನ ರೆಡ್ಯೂಸ್ ಮಾಡಿರೋ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಈ FD rates, interest rates ಅನ್ನ ರೆಡ್ಯೂಸ್ ಮಾಡೋದ್ರಿಂದ ಕಂಪನಿಗಳ, ಅಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ಗೆ ಒಂದಷ್ಟು ಹಣ ಸಿಗುತ್ತೆ. ಅವರು ಅದನ್ನ ಲೋನ್ ಆಗಿ ಕೊಟ್ಟು ಅದರಿಂದ ಜಾಸ್ತಿ ಸಂಪಾದನೆ ಮಾಡ್ತಾರೆ. ಮಾರ್ಜಿನ್ಸ್ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ ಅವರುಗಳಿಗೆ. ಇದೆಲ್ಲದರ ಬಗ್ಗೆ ಕೂಡ ಈಗಾಗಲೇ ಒಂದಷ್ಟು ವಿಚಾರಗಳು ನಮಗೆ ಗೊತ್ತಿದೆ. ಇದರ ಜೊತೆ ಇತ್ತೀಚೆಗೆ ಎಸ್ಪೆಷಲಿ ಕಮರ್ಷಿಯಲ್ ಬ್ಯಾಂಕ್ಸ್ ನ ಕ್ರೆಡಿಟ್ ಗ್ರೋತ್ ಏನಿದೆ, ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಕಡಿಮೆ ಆಗಿದೆ. 9.8% ಗೆ ಬಂದಿದೆ. ಹಿಂದಿನ ವರ್ಷ ನೋಡಬಹುದು, 19.5% ಇತ್ತು. ಆಲ್ಮೋಸ್ಟ್ 10% ರೆಡ್ಯೂಸ್ ಆಗಿದೆ. ಎಲ್ಲ ವಿಷಯಗಳನ್ನ ಗಮನದಲ್ಲಿ ಇಟ್ಕೊಂಡು ಬಹುಶಃ ಜಂಬೋ ರೇಟ್ ಕಟ್ ಗೆ ಹೋಗ್ಬೋದು ಅನ್ನುವಂತ ರಿಪೋರ್ಟ್ ಅನ್ನ SBI research ಕೊಡ್ತಾ ಇದೆ. ಖಂಡಿತ RBI ಇಷ್ಟು ಅಗ್ರೆಸಿವ್ ಆಗಿ ರೇಟ್ ಕಟ್ ಗೆ ಹೋಗುತ್ತಾ ಇಲ್ವಾ ಗೊತ್ತಿಲ್ಲ. ಬಟ್ SBI research ಹೇಳ್ತಿರೋದ್ರಲ್ಲೂ ಕೂಡ ಕೆಲವೊಂದು ಪಾಸಿಬಿಲಿಟೀಸ್ ಇದೆ, ಅದನ್ನ ನಾವು ಅಲ್ಲಗಳೆಯೋದಕ್ಕಾಗೋದಿಲ್ಲ. ಜೊತೆಗೆ ಇನ್ ಕೇಸ್ ರೇಟ್ ಕಟ್ ಆದ್ರೆ ಯಾವ ಸೆಕ್ಟರ್ಗೆ, ಪರ್ಟಿಕ್ಯುಲರ್ಲಿ ಯಾವ ಷೇರುಗಳಿಗೆ ಇದರ ಲಾಭ ಆಗ್ಬೋದು? ಖಂಡಿತ ರೇಟ್ ಕಟ್ಸ್ ಆದ್ರೆ ಇದರ ಲಾಭ ಸಾಮಾನ್ಯ ಜನರಿಗೂ ಕೂಡ ಆಗುತ್ತೆ. ಯಾಕಂದ್ರೆ ಈಸಿಯಾಗಿ ಲೋನ್ ಸಿಗುತ್ತೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ. ಒಂದು ಅವರು ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಬಹುದು ಅಥವಾ ಬೇರೆ ಉದ್ದೇಶಗಳಿಗೆ ತಗೊಳ್ಬಹುದು, ಮನೆಗೆ ತಗೊಳ್ಬಹುದು, ಅಂದ್ರೆ ಕನ್ಸ್ಟ್ರಕ್ಷನ್ ಗೆ ತಗೊಳ್ಬಹುದು. ಒಟ್ಟಿನಲ್ಲಿ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಜನರಿಗೆ ಲೋನ್ ಸಿಗುತ್ತೆ, ಅದೊಂದು ಅಡ್ವಾಂಟೇಜ್ ಇರುತ್ತೆ. ಜೊತೆಗೆ ಎಕಾನಮಿಗೂ ಕೂಡ ಬಿಗ್ ಪಾಸಿಟಿವ್ ಆಗುತ್ತೆ. ಇದು ಮಾರ್ಕೆಟ್ಗೂ ಕೂಡ ಬಿಗ್ ಪಾಸಿಟಿವ್ ಆಗುತ್ತೆ. ಯಾಕೆಂತಂದ್ರೆ ಎಕಾನಮಿನಲ್ಲಿ ಲಿಕ್ವಿಡಿಟಿ ಚೆನ್ನಾಗಿದ್ರೆ ಜನ ಅದನ್ನ ಖರ್ಚು ಮಾಡ್ತಾರೆ. ಖರ್ಚು ಮಾಡೋದ್ರಿಂದ ಕಂಪನಿಗಳ ಬಿಸ್ನೆಸಸ್ ಗ್ರೋ ಆಗುತ್ತೆ. ಬಿಸ್ನೆಸಸ್ ಗ್ರೋ ಆದ್ರೆ ಅವುಗಳ ನಂಬರ್ಸ್ ಇಂಪ್ರೂವ್ ಆಗುತ್ತೆ. ನಂಬರ್ಸ್ ಇಂಪ್ರೂವ್ ಆದ್ರೆ ಅಬ್ವಿಯಸ್ಲಿ ಸ್ಟಾಕ್ ಪ್ರೈಸ್ ಅಪ್ರಿಶಿಯೇಟ್ ಆಗುತ್ತೆ. ಹಾಗಾಗಿ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಜೊತೆಗೆ ಇಲ್ಲಿ ರೇಟ್ ಕಟ್ ನ ಅವಶ್ಯಕತೆ ಕೂಡ ಇದೆ. ಜೊತೆಗೆ ಎನ್ವಿರಾನ್ಮೆಂಟ್ ಕೂಡ ಪಾಸಿಟಿವ್ ಇದೆ. ಇನ್ಫ್ಲೇಷನ್ RBI target ಏನಿದೆ ಅದರ ಕೆಳಗಡೆನೆ ಇದೆ. ಗ್ಲೋಬಲ್ ಅನ್ಸರ್ಟನಿಟಿ ಇದೆ. ಅಂತ ಸಂದರ್ಭದಲ್ಲಿ ಮಾರ್ಕೆಟ್ಗೆ ಏನಾದ್ರೂ ಪಾಸಿಟಿವ್ ಸುದ್ದಿ ಬೇಕು. ಹಾಗಾಗಿ in case RBI rate cut ಮಾಡಿದ್ರೆ, ಅದರಲ್ಲೂ 50 ಬೇಸಿಸ್ ಪಾಯಿಂಟ್ಸ್ ಕಟ್ ಮಾಡಿದ್ರೆ ಮಾರ್ಕೆಟ್ ಅದನ್ನ ಅಪ್ರಿಶಿಯೇಟ್ ಕೂಡ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. Next, in case RBI rate cut ಮಾಡಿದ್ರೆ ಯಾವ ಷೇರುಗಳಿಗೆ ಅನುಕೂಲ ಆಗ್ಬೋದು? ಆ ವಿಚಾರಕ್ಕೆ ನಾವು ಬರೋಣ. ಮೊದಲಿಗೆ ಬ್ಯಾಂಕಿಂಗ್ ಸ್ಟಾಕ್ಸ್. ಎಲ್ಲ ಬ್ಯಾಂಕಿಂಗ್ ಷೇರುಗಳಿಗೂ ಕೂಡ ಇದು ಲಾಭದಾಯಕವಾಗುತ್ತೆ. ಯಾಕೆ ಅಂತಂದ್ರೆ ಬ್ಯಾಂಕ್ಗೆ ಲಿಕ್ವಿಡಿಟಿ ಜಾಸ್ತಿ ಸಿಗುತ್ತೆ, ಅವ್ರ ಹತ್ರ ಹಣ ಜಾಸ್ತಿ ಇರುತ್ತೆ, ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಸಿಗುತ್ತೆ RBI ಇಂದ ಕೂಡ. ಅದನ್ನ ಜನರಿಗೆ ಕೊಟ್ಟು ಅದರಿಂದ ಇಂಟ್ರೆಸ್ಟ್ ಅನ್ನ ಗಳಿಸ್ತಾರೆ. ಒಟ್ಟಿನಲ್ಲಿ ಬ್ಯಾಂಕ್ಸ್ ಗೆ ಲಿಕ್ವಿಡಿಟಿ ಜಾಸ್ತಿ ಸಿಗುತ್ತೆ ರೇಟ್ ಕಟ್ ಮಾಡೋದ್ರಿಂದ. ಎಸ್ಪೆಷಲಿ ಸ್ಮಾಲ್ ಬ್ಯಾಂಕ್ಸ್ ಗಳಿಗೂ ಕೂಡ ಬಿಗ್ ಪಾಸಿಟಿವ್ ಆಗುತ್ತೆ. ಅದು ಯಾವುದೇ ಬ್ಯಾಂಕ್ ಆಗಿರಲಿ, ICICI Bank, Canara Bank, HDFC, Union Bank, Kotak, Indian Bank, State Bank of India, Punjab National Bank, Axis Bank, ನೀವು ಯಾವುದೇ ಬ್ಯಾಂಕಿಂಗ್ ಕಂಪನಿಯನ್ನ ತಗೊಳ್ಳಿ, ಅದು ಪಾಸಿಟಿವ್ ಆಗುತ್ತೆ. ಜೊತೆಗೆ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಗಳಿಗೂ ಕೂಡ ಪಾಸಿಟಿವ್ ಆಗುತ್ತೆ. ಎಸ್ಪೆಷಲಿ ಅವರುಗಳು ಕ್ಯಾಶ್ ಕ್ರಂಚ್ ಅನ್ನ ಆಗಾಗ ಅನುಭವಿಸ್ತಿರ್ತಾರೆ. ದೊಡ್ಡ ಬ್ಯಾಂಕ್ ತರ ಅವ್ರ ಹತ್ರ ಜಾಸ್ತಿ ಲಿಕ್ವಿಡಿಟಿ ಇರೋದಿಲ್ಲ. ಬಟ್ ಇಂತಹ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಲಿಕ್ವಿಡಿಟಿ ಜಾಸ್ತಿ ಸಿಗುತ್ತೆ. ಹಾಗಾಗಿ ಅವರ ಬಿಸ್ನೆಸಸ್ ಕೂಡ ಬೆಳೆಯುವಂತ ಚಾನ್ಸಸ್ ಇರುತ್ತೆ. ಇವೆಲ್ಲವೂ ಕೂಡ ಮುನ್ನೆಲೆಗೆ ಬರ್ತವೆ. ಇನ್ನು ನೆಕ್ಸ್ಟ್ ಬ್ಯಾಂಕಿಂಗ್ ಸ್ಟಾಕ್ ಗಳನ್ನ ಹೊರತುಪಡಿಸಿದ್ರೆ Non banking financial institutions, Muthoot Finance, Bajaj Finance, Manappuram Finance, Chola Investment, Poonawalla Fincorp, Ugro Capital, Motilal Oswal, Bajaj Holding. Actually loan ಅನ್ನ ಕೊಡೋದಿಲ್ಲ ಹೋಲ್ಡಿಂಗ್ ಕಂಪನಿ ಇದು, ಬಜಾಜ್ ಫೈನಾನ್ಸ್ ಕೊಡುತ್ತೆ. ಹಾಗೆ ಬಜಾಜ್ ಫಿನ್ಸರ್ವ್, ಈ ರೀತಿ ಸಾಕಷ್ಟು ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪನೀಸ್ ಇದಾವೆ. ಅಂದ್ರೆ ಇವರುಗಳು ಕಸ್ಟಮರ್ಸ್ ಇಂದ ಡೆಪಾಸಿಟ್ಸ್ ಅನ್ನ ತಗೊಳ್ಳೋದಿಲ್ಲ, ಬಟ್ ಲೋನ್ ಅನ್ನ ಕೊಟ್ಟು ಸಂಪಾದನೆ ಮಾಡ್ತಾರೆ. ಬ್ಯಾಂಕ್ NBFC ಇರೋ ವ್ಯತ್ಯಾಸ ಇಷ್ಟೇ, ಬ್ಯಾಂಕ್ಸ್ ಜನರಿಂದ ಡೆಪಾಸಿಟ್ ಅನ್ನು ಕೂಡ ತಗೊಳ್ತಾರೆ ಮತ್ತೆ ಲೋನ್ ಅನ್ನು ಕೂಡ ಕೊಡ್ತಾರೆ. ಬಟ್ NBFCs banks ಇಂದ ಡೆಪಾಸಿಟ್ ತಗೊಳ್ಳೋದಿಲ್ಲ, ಬಟ್ ಲೋನ್ ಪ್ರೊವೈಡ್ ಮಾಡ್ತಾರೆ. ಈ ಡಿಫರೆನ್ಸ್ NBFCs ಹಾಗೂ ಬ್ಯಾಂಕ್ಸ್ ಗಳ ನಡುವೆ ಇದೆ. NBFCs ಗೆ ಬಿಗ್ ಪಾಸಿಟಿವ್ ಆಗುತ್ತೆ. ಸಾಕಷ್ಟು ಕಂಪನಿಗಳಿದಾವೆ, L&T Finance, Jio Financial Services, Mahindra and Mahindra Finance, ಹೀಗೆ ಸಾಕಷ್ಟು ಕಂಪನೀಸ್ ಇದಾವೆ. ಇವರುಗಳಿಗೆ ಪಾಸಿಟಿವ್ ಆಗುತ್ತೆ. ನಂತರ ಆಟೋ ಸ್ಟಾಕ್ಸ್, ಇವರುಗಳಿಗೂ ಕೂಡ ಬಿಗ್ ಪಾಸಿಟಿವ್. ಯಾಕೆ ಅಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಮೆಜಾರಿಟಿ ಜನ ಯಾವ್ದಾದ್ರು ಕಾರ್ ಪರ್ಚೇಸ್ ಮಾಡ್ಲಿ, ಬೈಕ್ ಪರ್ಚೇಸ್ ಮಾಡ್ಲಿ, ಪರ್ಚೇಸಸ್ ಅನ್ನ ಮಾಡಿದಾಗ ಲೋನ್ ಮೂಲಕನೇ ಪರ್ಚೇಸ್ ಮಾಡ್ತಾರೆ. ಎಲ್ಲರೂ ಏನ್ ಕ್ಯಾಶ್ ಅನ್ನೇ ಕೊಟ್ಟು ತಗೊಳ್ಳೋದಿಲ್ಲ. ಯಾರೋ ಶ್ರೀಮಂತರು ಕೊಟ್ಟು ತಗೊಳ್ಬಹುದು, but middle class, high middle class ಇವರೆಲ್ಲನೂ ಕೂಡ ಥ್ರೂ ಲೋನ್ ನ ಮೂಲಕನೇ ಪರ್ಚೇಸಸ್ ನ ಮಾಡೋದು. ಹಾಗಾಗಿ ಇವರುಗಳಿಗೂ ಕೂಡ ಬಿಗ್ ಪಾಸಿಟಿವ್ ಆಗುತ್ತೆ. ಇವು ಕೂಡ ರೇಟ್ ಸೆನ್ಸಿಟಿವ್ ಸ್ಟಾಕ್ಸ್. ಯೂಶುವಲಿ ನೀವು ನೋಡಿರ್ಬೋದು, ಹಲವು ಸಲ ನಾನು ಕವರ್ ಮಾಡ್ತಾ ಇರ್ತೇನೆ. ಎಸ್ಪೆಷಲಿ MPC meeting ಇದ್ದಂತಹ ಸಂದರ್ಭದಲ್ಲಿ ಇವುಗಳಲ್ಲೆಲ್ಲ ರಿಯಾಕ್ಷನ್ ಬರುತ್ತೆ. ರೇಟ್ ಕಟ್ ಆಗೋದು ಆಟೋ ಸೆಕ್ಟರ್ಗೂ ಕೂಡ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಹಾಗಾಗಿ ಆಟೋ ಸ್ಟಾಕ್ ಗಳನ್ನು ಕೂಡ ನಾವು ಫೋಕಸ್ ಮಾಡಬಹುದು, especially two wheeler, three wheeler, four wheeler ಎಲ್ಲ ಕಂಪನೀಸ್ ಅನ್ನು ಕೂಡ. ನಂತರ ಇವುಗಳನ್ನು ಹೊರತುಪಡಿಸಿದ್ರೆ ರಿಯಲ್ ಎಸ್ಟೇಟ್ ಸ್ಟಾಕ್ಸ್, ಇವುಗಳ ಮೇಲೂ ಕೂಡ ಡೈರೆಕ್ಟ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕೆಂತಂದ್ರೆ ಅಗೇನ್ ನೀವು ಮನೆ ಪರ್ಚೇಸ್ ಮಾಡಬಹುದು, ಫ್ಲಾಟ್ ಪರ್ಚೇಸ್ ಮಾಡಬಹುದು ಅಥವಾ ಮನೆ ಕಟ್ಟಬಹುದು. ಇದೆಲ್ಲದಕ್ಕೂ ಕೂಡ ಲೋನ್ ಬೇಕಾಗುತ್ತೆ. ಮೋಸ್ಟ್ ಆಫ್ the time ಜನ ಲೋನ್ ತಗೊಂಡೇ ಮಾಡೋದು, ಎಲ್ಲರೂ ಏನ್ ಕ್ಯಾಶ್ ಇಟ್ಕೊಂಡಿರೋರೇ ಇರೋದಿಲ್ಲ. ಸೊ ನಿಮಗೂ ಕೂಡ ಇದರ ಬೆನಿಫಿಟ್ ಸಿಗುತ್ತೆ ಇನ್ ಕೇಸ್ ಪ್ಲಾನ್ ಏನಾದ್ರೂ ಇದ್ರೆ. ಯಾಕೆಂದ್ರೆ ಯೂಶುವಲಿ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಲೋನ್ ಸಿಗುವಂತ ಸಂದರ್ಭದಲ್ಲಿ ತುಂಬಾ ಜನ ಈ ರೀತಿಯ ಕೆಲಸಗಳಿಗೆ ಕೈ ಹಾಕ್ತಾರೆ. ಹಾಗಾಗಿ ರಿಯಲ್ ಎಸ್ಟೇಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ DLF ಆಗ್ಬೋದು, Oberoi Realty, Lodha Group, Prestige, Brigade, Godrej Properties, Puravankara, Phoenix Mills, ಹೀಗೆ ಸಾಕಷ್ಟು ಕಂಪನೀಸ್ ಇದಾವೆ. ಶೋಭಾ ಲಿಮಿಟೆಡ್, ಇವುಗಳಿಗೂ ಕೂಡ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಇನ್ ಕೇಸ್ SBI research ಹೇಳಿರೋ ಪ್ರಕಾರ 50 ಬೇಸಿಸ್ ಪಾಯಿಂಟ್ಸ್ ಕಟ್ ಆದ್ರೆ, in case 25 basis points cut ಆದ್ರೂ ಕೂಡ ಅದು ಪಾಸಿಟಿವ್. ಬಟ್ ಮಾರ್ಕೆಟ್ ಬಿಗ್ ರಿಯಾಕ್ಷನ್ ಬರಬೇಕು ಅಂತಂದ್ರೆ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಬರಬೇಕು ಡಿಸಿಷನ್ಗಳು. ಯಾಕಂದ್ರೆ 25 ಬೇಸಿಸ್ ಪಾಯಿಂಟ್ಸ್ ಎಲ್ಲರ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಷ್ಟಾಗ್ಬೋದು ಅಂತ. ಬಟ್ 50 ಬೇಸಿಸ್ ಪಾಯಿಂಟ್ಸ್ ಆದ್ರೆ ಅನ್ಎಕ್ಸ್ಪೆಕ್ಟೆಡ್ ಅದು, ಆಗ ದೊಡ್ಡ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಇದನ್ನ ಹೊರತುಪಡಿಸಿದ್ರೆ ರಿಯಲ್ ಎಸ್ಟೇಟ್ ಸ್ಟಾಕ್ ಗಳನ್ನ ಕನ್ಸ್ಯೂಮರ್ ಡ್ಯೂರಬಲ್ಸ್, ಇವುಗಳಲ್ಲೂ ಕೂಡ ನಾವು ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಅಂದ್ರೆ ಎಲೆಕ್ಟ್ರಾನಿಕ್ ಗೂಡ್ಸ್ ಏನಿರುತ್ತೆ, ಫಾರ್ ಎಕ್ಸಾಂಪಲ್ AC ಆಗ್ಬೋದು, ಫ್ರಿಡ್ಜ್ ಆಗ್ಬೋದು, ವಾಷಿಂಗ್ ಮೆಷಿನ್ಸ್ ಆಗ್ಬೋದು, ಈ ರೀತಿಯ ಪರ್ಚೇಸಸ್ ಅನ್ನು ಕೂಡ, ಇವನ್ ಮೊಬೈಲ್ಸ್ ಆಗ್ಬೋದು, ಇವನ್ನು ಕೂಡ ಥ್ರೂ ಲೋನ್ ನ ಮೂಲಕನೇ ಹಲವರು ಬೈ ಮಾಡೋದು. ಇನ್ ಕೇಸ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗುತ್ತೆ ಅಂತಂದ್ರೆ ಇವರುಗಳಿಗೂ ಕೂಡ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಹಾಗಾಗಿ ಈ ಷೇರುಗಳಿಗೂ ಕೂಡ ಒಂದಷ್ಟು ಲಾಭ ಆಗುವಂತ ಚಾನ್ಸಸ್ ಇರುತ್ತೆ. ಇವರುಗಳನ್ನು ಕೂಡ ಫೋಕಸ್ ಮಾಡಬಹುದು, ಯಾವ ರೀತಿಯ ಡಿಸಿಷನ್ ಬರುತ್ತೆ RBI meeting ಅಲ್ಲಿ ಅಂತ. ಇನ್ನು ಇಂಡೈರೆಕ್ಟ್ಲಿ, ಡೈರೆಕ್ಟ್ಲಿ ಹಲವಾರು ಷೇರುಗಳ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಜೊತೆಗೆ ಓವರ್ ಆಲ್ ಮಾರ್ಕೆಟ್ ನ ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ ಇಂಟ್ರೆಸ್ಟ್ ರೇಟ್ ಡಿಸಿಷನ್. ಹಾಗಾಗಿ ನೋಡ್ಬೇಕಾಗತ್ತೆ ಶುಕ್ರವಾರ ಏನ್ ಡಿಸಿಷನ್ ಅನ್ನ RBI ತಗೊಳುತ್ತೆ ಅಂತ. SBI research ಪ್ರಕಾರ ಕೊಡ್ತಿರುವಂತ ಎಸ್ಟಿಮೇಷನ್ಸ್ ನಿಜ ಆಗುತ್ತಾ ಇಲ್ವಾ, ಎಲ್ಲವನ್ನು ಕೂಡ ನಾವು ಶುಕ್ರವಾರ ನೋಡೋಣ. ಒಟ್ಟಿನಲ್ಲಿ ಈ ಎಲ್ಲ ಸೆಕ್ಟರ್ ನ ಷೇರುಗಳನ್ನ ಈ ವಾರ ಪೂರ್ತಿ ನಾವು ಫೋಕಸ್ ಅಲ್ಲಿ ಇಟ್ಟಿರ್ಬೇಕಾಗತ್ತೆ, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.